ಸೊ ನಾನು ನನ್ನ ಮಗಳು ಸೇರಿ ಹಾರೋಹಳ್ಳಿ ಅಂತ ಕನಕಪುರ ಹತ್ರ ಒಂದು ಅರ್ಧ ಎಕರೆಯಷ್ಟು ಜಾಗನ ನಾಲ್ಕೇ ಜನ ಸೇರಿ ತಗೊಂಡಿದ್ದೀವಿ. ಅಲ್ಲಿ ಸುಮಾರು ಗಿಡಗಳನ್ನೆಲ್ಲ ಹಾಕಿದ್ದೀವಿ, ಎಲ್ಲ ರೀತಿ ಹಣ್ಣಿನ ಗಿಡಗಳು ಹಾಕಿದ್ದೀವಿ. ಈಗ ತುಂಬ ಖುಷಿ ಆಗುತ್ತೆ. ಅಲ್ಲೊಂದು ಸಣ್ಣ ಮನೆ ಕಟ್ಕೊಂಡಿದ್ದೀವಿ. ಸೊ ನಾವೀಗ ಯಾವ ರೆಸಾರ್ಟ್ಗೂ ಹೋಗಲ್ಲ. ರೆಸಾರ್ಟ್ ಹೋಗ್ಬೇಕು ಅಂದ್ರೆ ನಮ್ಮದೇ ರೆಸಾರ್ಟ್ಗಳೇ. ಏನು ಕನಸಿತ್ತೋ ಅದೊಂದಷ್ಟು, ಯಾಕಂದ್ರೆ ದೊಡ್ಡ ದೊಡ್ಡ ಜಾಗಗಳೆಲ್ಲ ತಗೊಳ್ಳೋದಕ್ಕೆ ಆಗೋದಿಲ್ಲ, ಈಗಿನ ದುಡ್ಡು ಕೊಟ್ಟು ತಗೊಳ್ಳೋದಕ್ಕಾಗಲ್ಲ. ಅದಕ್ಕೆ ಸಣ್ಣ ಪುಟ್ಟ ನಮ್ಮ ಏನು ಆಸೆ ಇರುತ್ತೋ ನಾವೊಂದಷ್ಟು ಭೂಮಿ ಋಣವನ್ನು ತೀರಿಸ್ಬೇಕಲ್ಲ ಅಂತ.
ಈಗ ದುಡ್ಡಿನ ಹಿಂದೆ ಹೋದರೆ ಅದಕ್ಕೆ ನೆವರ್ ಎಂಡಿಂಗು. ನಾವೆಲ್ಲೋ ಒಂದು ಕಡೆ ಸ್ಟಾಪ್ ಹಾಕೊಬೇಕು, ಸಾಕು ನಾವು ಇಷ್ಟರಲ್ಲಿ ಜೀವನ ಮಾಡ್ಬೋದು ಅಂತ. ಸೊ ಆ ಥರ ಒಂದು ಪ್ರಯತ್ನ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯ ಅರಿಕೆಯಿಂದ ಹಂಗ ಆಗ್ಲೇವಾ.
ಇದು ನೋಡಿರಲ್ರಿ, ಏನು ಬಳಸ್ರಿ?
ಈ ಭೀಮನ್ ಕಡ್ಡಿ ಇದು.
ಭೀಮನ್ ಕಡ್ಡಿ.
ಭೀಮನ್ ಕಡ್ಡಿ.
ಪೊರ್ಕೆಗೆ ಬಳಸ್ತೀವಿ ನಾವು.
ಹೌದು.
ಯಾಕೆ ಕಸ ಗುಡಿಸ್ತೀವಿ ಹೇಳಿ? ಅಲ್ಲ, ಕಸ ಯಾಕೆ ಗುಡಿಸ್ತೀವಿ ಹೇಳಿ?
ಧೂಳು ಹೋಗ್ಲಿ ಅಂತ.
ಕ್ಲೀನ್ ಆಗ್ಲಿ ಅಂತೇಳಿ. ಸೊ ನಮ್ಮ ಆಹಾರದ ತಟ್ಟೆ ಒಳಗೆ ಬಂತು ಹೇಳಿದ್ರೆ ನಮ್ಮ ದೇಹ ಕ್ಲೀನ್ ಆಗ್ತದೆ.
ಇದು
ಸಂಸ್ಕೃತದಲ್ಲಿ ನಾವು ಬಲ ಅಂತ ಕರಿತೀವಿ. ನೀವೇನಾದ್ರೂ ತುಂಬಾ ಮೈಕೈ ನೋವು, ನರಗಳ ವೀಕ್ನೆಸ್ಸು, ಸುಸ್ತಾಗ್ತದೆ ಅಂತೇಳಿ ಆಯುರ್ವೇದ ಹಾಸ್ಪಿಟ್ಲಿಗೆ ಹೋದ್ರೆ ಬಲಾಹರಿಷ್ಟ ಚೂರ್ಣ ಅಂತ ಕೊಡ್ತಾನೆ.
ಕೊಡ್ತಾರೆ, ಕರೆಕ್ಟ್.
ಆ ಬಲಾರಿಷ್ಟ ಅಂದ್ರೆ ನಿಮ್ಮ ಮನೆ ಮುಂದೆ ಕಸ ಆಗಿ ಬಿದ್ದಿದೆ. ಸೊ ಬೇರ್ ಸಮೇತ ತಗೊಂಡು ಸಮೂಲ ಅಂತ ಹೇಳ್ತೀವಿ.
ಸಮೂಲ.
ಬೇರು ಕಾಂಡ ಎಲ್ಲ ಸೇರಿಸಿ 2 ದಿನ ನೆರಳು ಒಣಾಕಿ, ಮೂರನೇ ದಿನ ಬಿಸಿಲಿಗೆ ಒಣಾಕಿ ಪುಡಿ ಮಾಡಿ ಇಟ್ಕೊಳ್ಳಿ. ನಿಮ್ಗೆ ಯಾವ ಹಾಲಾಗಿ ಹಾಕೊಂಡು ಕುಡಿಬೇಕು, ಕಷಾಯ ಮಾಡ್ಕೊಂಡು ಕುಡಿಬೇಕು, ಕುಡೀರಿ. ಈಗ ನಾವು ನಮ್ಮ ಮಕ್ಕಳಿಗೆಲ್ಲ ಕುಡಿಸ್ತಾ ಇದೀವಲ್ಲ, ನಮ್ಮ ಮಕ್ಕಳಿಗೆಲ್ಲ ಬೂಸ್ಟು, ಹಾರ್ಲಿಕ್ಸು, ಬೋರಾ ಮನಿಟ ಎಲ್ಲ ಕುಡಿಸ್ತಾ ಇದೀವಿ. ಟಿವಿ ಒಳಗಡೆ ಆರೋಗ್ತಾವ ಮಕ್ಳು ಅಷ್ಟೇನೆ, ಲೈಫಲ್ಲಿ ಆರೋಗ್ತಾ ಇದಾವೆ. ಯಾವಾಗ ನೋಡಿದಿರಾ? ಹೌದಾ? ಸೊ ಇದು ಭೀಮನ್ ಕಡ್ಡಿ ಅಂತ ಕರಿತೀವಿ ನಾವು.
ಬಲ ಭೀಮನ್ ಕಡ್ಡಿ ಎರಡು ಹೆಸರು ಇದೆ.
ಬಲ ಅಂತ ಸಂಸ್ಕೃತದಲ್ಲಿ ಹೇಳ್ತೀವಿ. ಭೀಮನ್ ಕಡ್ಡಿ ಇದಕ್ಕೆ ಮುದೆತ್ತಿನ ಗಿಡ ಅಂತ ಕರೀತಾರೆ ನಮ್ಮ ಕಡೆ. ದನಗಳೆಲ್ಲ ಕಟ್ಟಿ ಬರ್ತಾರೆ ಇದಕ್ಕೆ, ಕಿತ್ಕೊಳ್ಳಲ್ಲ, ಅಷ್ಟು ಹಾರ್ಡ್ ಇರುತ್ತೆ ಗಿಡ ಇದು. ಅದಕ್ಕೆ ಮುದೆತ್ತಿನ ಗಿಡ ಅಂತೇಳಿ. ಅದ್ರ ಜೊತೆಗೆ ಈಗ 15 ವರ್ಷದಿಂದ ಸುಮಾರು ಶಾಲೆಯ ನನ್ನ ಶಿಷ್ಯರಿದಾರಲ್ಲ, ಎಲ್ರ ಮನೇಲೂ ದೋಸೆ ಆಗತ್ತೆ. ಇದ್ರದ್ದು ದೋಸೆ. ಆ ದೋಸೆಗೆ ಬಲವಾನ್ ದೋಸೆ ಅಂತ ಹೆಸರಿಟ್ಟಿದ್ದೀನಿ.
ಬಲವಾನ್ ದೋಸೆ.
ಬಲವಾನ್ ದೋಸೆ ಅಂತ. ಒಂದ್ ಇಡೀ ತಪ್ಪಲ ತಗೊಳ್ಳಿ, ಮಿಕ್ಸಿಗೆ ಹಾಕಿ, ನಿಮ್ಮ ಉದ್ದಿನ ಬೇಳೆ ಅದ್ರ ಮುಂದೆ ಏನೂ ಇಲ್ಲ, ಒಟ್ಟು ಸರಿ ಬರ್ತದೆ. ಸೊ ನೀವು ರಾಗಿ ಹಿಟ್ಟು ಹಾಕಿ ಅಥವಾ ಅಕ್ಕಿ ಹಿಟ್ಟು ಹಾಕಿ, 10 ನಿಮಿಷದಲ್ಲಿ ದೋಸೆ ರೆಡಿ ಆಗತ್ತೆ. ಅದಕ್ಕೆ ಇದು ಬಲವಾನ್ ದೋಸೆ ಅಂತೇಳಿ ನನ್ನ ತುಂಬಾ ಶಾಲೆಯ ಮಕ್ಕಳುಗಳ ಮನೆಗಳಲ್ಲಿ ದೋಸೆ ಇರ್ತದೆ. ನಮ್ದಲ್ಲಿ ಮನೆಯಲ್ಲಿ ಒಂದು ವಾರದಲ್ಲಿ ಒಂದ್ ದಿವಸ ಇರ್ತಿದ್ದು. ಬೆಳೆಯಕ್ ಬೇಕಿಲ್ರಿ ವಾ, ಕಸ ಆಗಿ ಬೆಳಿತಾ ಐತ್ರಿ. ನಿಮ್ ಮನೆ ಮುಂದೆ ಐತ್ರಿ.
ಸರ್, ಇದು ಸಾಂಬಾರ್ನು ಹಾಕ್ಬೋದ್ರಿ?
ಸಾಂಬಾರಲ್ರಿ, ದೋಸೆ ಮಾಡ್ಕೊಂತೀನಿ ಇದು. ದೋಸೆಗೆ ಒಣಗಿಸಿ ಪುಡಿ ಮಾಡಿ ಬೇಕಾದ್ರೆ ಇಟ್ಕೋಬಹುದು. ಸೊ ಇನ್ನೊಂದು ಇಲ್ಲೊಂದು ಗಿಡ ಇತ್ತು ಇವ್ರಿಗೆ.
ಯೂಟ್ಯೂಬ್ನವ್ರಿಗೊಂದು ನಮಸ್ತೆ ನಮಸ್ತೆ.
ಬದಿನಲ್ಲೆಲ್ಲನ.
ಯೂಟ್ಯೂಬ್ನವ್ರಿಗೊಂದು ಬೇಕಿತ್ತು, ತೋರಿಸ್ತೀನಿ.
ಬಲ ಅಂದ್ರೆ ಗೊತ್ತಿರ್ಲಿಲ್ಲ, ಇದೆ ಅನ್ನಂಗ ಆಯ್ತು.
ಕಸ ಅಂತ ಹೇಳಿ ನಾವು ಬಿಟ್ಬಿಟ್ಟಿರ್ತೀವಿ.
ಏನಾಗಿದೆ, ಬರೆಯವ್ರಿಗೆ ಬೇರೆ ತೀಟೆ ಮಾಡಿ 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 ಅಭ್ಯಾಸ ಆಗೋಗಿದೆ ಇದು.
ಇದೇನು ಏನೋ ತಂದ್ರಲ್ಲಪ್ಪ?
ಒಂಚೂರು ಮುಟ್ಟಿಸ್ ನೋಡ್ಬಿಡ್ರಿ.
ಮುಟ್ಸೆ ನೋಡ್ಬೇಕ್ರಿ.
ಮ್ಯಾಜಿಕ್ ಇದು ಇದ್ದಂಗಪ್ಪ ನೀವು.
ಅಲ್ಲ, ಮುಟ್ಸೆ ನೋಡ್ಬೇಕ್ರಿ.
ಸರ್, ಅಲ್ಲಿ.
ಮುಟ್ಸ್ಬೇಕ್ರಿ.
ಇಲ್ಲಿ ಇಲ್ಲಿ.
ತುರ್ಕಿ.
ಶುರುವಾಗಿರ್ಬೇಕಲ್ಲಿ.
ಹೌದ್ರಿ.
ಶುರು ಆತ್ರಿ.
ಶುರು ಆದ್ರಿ.
ಓ, ಅದಕ್ಕ ನೀವು ಅದು ಮುಟ್ಟಿಸ್ರಿ ಅಂದ್ರೆ?
ಮುಟ್ಸಿರ ನಿಮ್ಗೆ ಅನುಭವ ಬೇಕಲ್ರಿ ಸರ್, ಅನುಭವಿಸ್ಬೇಕಲ್ಲ ಸರ್. ನಿಮಗ್ ತುರ್ಕೆ ಮಾಡ್ತು ನೋಡಿ, ಇದು ನಮ್ದು ಬೆಳಗ್ಗೆ ದೋಸೆ ಆಗತ್ತೆ ಇದು.
ಅಯ್ಯೋ, ಅದು ತಿಂದೇ ಬಿಟ್ರಲ್ಲ.
ಅಂದ್ರೆ ನಾಲ್ಗೆ ಇದಾಗ್ತೈತನ್ರಿ? ಏನಾಗಲ್ಲ.
ಸ್ವಲ್ಪ ಎಳೆ ಎಲ್ಲ ತಿನ್ಬೇಕಾ ಸರ್ ಇದು?
ಇಷ್ಟು ಪ್ರಶ್ನೆ ಕೇಳಿದ್ರೆ, ಒಂದ್ ಪ್ರಶ್ನೆ ಕೇಳಿದ್ರೆ, ಒಂದ್ ನಿಮಿಷ ಒಂದ್ ನಿಮಿಷ, ತುರ್ಕಿ ಆಗ್ತದೆ, ತುರ್ಕಿ ಆಗ್ತದೆ, ಒಂದ್ ನಿಮಿಷ.
ಎಳೆ ಎಲೆ ಮಾತ್ರ.
ಅಲ್ಲ, ತಿಂದ್ರೆ ಏನೋ ಆಗೋದಿಲ್ಲ, ಹಚ್ಕೊಂಡ್ರೆ ತುರ್ಕಿ
ತಿನ್ಬೇಕಾರೆ ಸ್ವಲ್ಪ ಸಲೈವ ಇರ್ಲಿ ಬಾಯಲ್ಲಿ, ಜೊಲ್ ರಸದ ಮೇಲೆ ಇಟ್ಕೊಳ್ಳಿ.
ಅವಾಗ ಏನು
ಒಂದ್ ಕಲಾ ಐತ್ರಿ, ಸುಮ್ನೆ ತಿನ್ನಂಗಿಲ್ಲ.
ಅಲ್ಲ, ಸ್ವಲ್ಪ ಅಲ್ಲ, ಸುಮ್ನೆ ಮತ್ತೆ.
ತುರ್ಕಿ ಕಮ್ಮಿ ಆಕತ್ತಲ್ರಿ.
ಸ್ವಲ್ಪ ಸಲೈವ ಇಟ್ಕೊಳ್ಳಿ. ಏನ್ ತೊಂದ್ರೆ ಏನು ನಿಮ್ಗೇನು? ಚೇಷ್ಟೆ ತೋರ್ಸೇ ತೋರ್ಸುತ್ತೆ ಒಂಚೂರು, ಏನ್ ಸಮಸ್ಯೆ ಅಲ್ಲ ಅದು.
ನೋಡ್ರಿ, ಈಗಿಂದ ಹೋಗ್ಬಾರ್ದು ಮತ್ತೆ.
ಸರ್, ಇದು ಕೆಂಪು ಬರುತ್ತಲ್ವ ಸರ್, ಕೆಂಪನದ್ದುವೆ ಕೆಂಪು ಹಸಿರು ಎರಡು ತರ.
ಇವತ್ತ ಪ್ರಯೋಗ ಮಾಡ್ರಿ ಅಂದ್ರೆ ಇಲ್ಲಿ ಏನಾರು
ಅಲ್ರಿ, ದೋಸೆ ಮಾಡ್ತೀರಲ್ರಿ ಸಂಜೆ, ಸಾಧ್ಯ ಆದ್ರೆ ದೋಸೆ ಮಾಡೋಣ. ಸ್ವಲ್ಪ ನಿಮ್ಗೆ ತುರ್ಕೆ ಬರ್ಬೋದು, ಸಲೈವ ಕಡಿಮೆ ಆದ್ರೆ ಅಷ್ಟೇನೆ. ಅದು ಬಿಟ್ರೆ ಮತ್ತೆ ಯಾವ ತರದ ನಿಮ್ಗೆ ಸಮಸ್ಯೆಗಳಿಲ್ಲ.
ಯಾರು ತಿಂದ್ರಿ ಅವ್ರು ನೋಡೋಣ ಒಂಚೂರು. ಹೆಂಗೈತ್ರಿ?
ಕಡಿತೈತೆ.
ಕಡಿತೈತೆ.
ಅಲ್ಲ, ತಿಂದು ಜಗಿಬೇಕು.
ಏನ್ ಅನ್ನಿಸ್ತಿಲ್ಲ.
ಏನ್ ಅನಿಸ್ತಿಲ್ಲ?
ಸಲೈವ ಮ್ಯಾಗ ಇಟ್ಕೊಂಡ್ ಬರ್ತೀನಿ.
ಅಲ್ಲ, ಅದನ್ನೇ ಮ್ಯಾಜಿಕ್ ಮಾಡ್ಬೇಕು ಒಂದಷ್ಟು, ಇಲ್ಲ ಅಂದ್ರೆ
ನಾಲಿಗೆ ಮುಂದೆ ಚುಟು ಚುಟು ಅಂತ ಮ್ಯಾಲ ನಾಲಿಗೆ.
ಸ್ವಲ್ಪ ಅಂತ ಅಲ್ಲಿ ಸಲೈವ ಕಡಿಮೆ ಆದಾಗ ಅನ್ಸ್ತದೆ ಅಷ್ಟೇ.
ಬರ್ರಿ, ಇರ್ಲಿ ಇರ್ಲಿ ಇರ್ಲಿ.
ಅಂದ್ರೆ ದಿನಕ್ಕೊಂದ್ ನಾಲ್ಕೆಲ್ಲ ತಿನ್ಬೇಕೇನಲ್ವಾ ಇವು ದಿನಾಗ್ಲೂ?
ಸೊ ಯಾಕೆ ತಿನ್ಬೇಕು ಅಂತ ಹೇಳಿದ್ರೆ ಇದು ಕೆಲವರು ನಮ್ಮಲ್ಲಿ ಕೊಡ್ತಾ ಇದ್ರು ಇದನ್ನ, ಮೈ ತಿಂಬ್ರು ಅಂತ ಹೇಳ್ತೀವಿ. ಸುಮ್ ಸುಮ್ನೆ ತುರ್ತಾ ಇರ್ತದೆ, ಯಾವಾಗಲೂ ಕರೀತಿರ್ತಾರೆ. ಡಸ್ಟ್ ಅಲರ್ಜಿ ಇರ್ತಾರೆ. ಸೊ ಅವ್ರಿಗೆ ಇದು ತಿಂದ್ರೆ ತುಂಬಾ ಒಳ್ಳೇದು ಅಂತೇಳಿ ಕೊಡ್ತಾ ಇದ್ರು. ಸೊ ವಾರದಲ್ಲಿ ಒಂದಿನ ನಮ್ಮ ಮನೇಲಿ ದೋಸೆ ಇರುತ್ತೆ. ವಾರದಲ್ಲಿ ಒಂದಿನ ನಮ್ಮ ಮನೇಲಿ ದೋಸೆ ಇರುತ್ತೆ ಕಂಪಲ್ಸರಿ. ಯಾರಾದರೂ ಹೇಳಿ ಬರೋರಿದ್ರೆ ಅವ್ರಿಗೆ ರೆಡಿ ಮಾಡಿಟ್ಟಿರ್ತೀವಿ. ಹೇಳಿ ಮಾಡಿ ಬಂದವ್ರಿಗೆ ಅದನ್ನ ನಾನು ಸ್ವಲ್ಪ ಇದೇ ಮಾಡ್ಕೊಡ್ತಾ ಇದ್ದೀನಿ ನಿಮಗೆ, ಸುಂಕ ಹೋಗ್ಲಿ ಅಂತೇಳಿ. ಯಾಕಂದ್ರೆ ಹೊಸದಾಗಿ ತಿನ್ನೋದಲ್ಲ ನೀವು ಅನ್ಸುತ್ತೆ.
ಬೀಜ ಇರ್ತೈತಿ, ಹೆಂಗ್ ಹಚ್ಬೇಕು?
ಬೀಜ ಹಾಕ್ಬೇಕ್ರಿ, ಬೀಜ ಹಾಕ್ಬೇಕು.
ಯಾವ ಯಾವ ಮರ ಅಂತ ಏನಂತಾರೆ ಅದಕ್ಕೆ?
ತುರ್ಕೆ ಸೊಪ್ಪು.
ತುರ್ಕೆ ಸೊಪ್ಪು ಅಂತ.
ಉಚ್ಚಂಗೆ ಸೊಪ್ಪು ಅಂತ.
ಉಚ್ಚಂಗೆ. ಹಾ.
ಅಂದ್ರೆ ಇದು ಬಳ್ಳಿ ಮರ ಅಲ್ರಿ, ಬಳ್ಳಿ ಆಗುತ್ತಾ?
ಬಳ್ಳಿ.
ಬಳ್ಳಿ ಆಗುತ್ತೆ.
ಇಲ್ಲ, ಬುಷ್ ಬುಷ್ ಬಳ್ಳಿ ಆಗಲ್ಲ ಇದು, ಬುಷ್ ಟೈಪ್.
ಕಡಿಮೆ ಆಗಲ್ಲ.
ಹೌದಾ?
ದೋಸೆ ಮಾಡಿ ತಿನ್ನಿ, ದೋಸೆ ಮಾಡಿಸಿ.
ಗಿಡ ಬರ್ತದೆ.
ಇಲ್ಲ, ಹಿಟ್ಟಿಗೆ ಹಾಕುದು, ರುಬ್ಬುದು, ಹಿಟ್ಟಿಗೆ ಹಾಕುದು.
ಅಷ್ಟೇನೆ. ಈಗ ನೀವೇ ಮಾಡ್ತೀರಿ ಈಗ ಇದನ್ನ ದೋಸೆ ಈಗ ಮಾಡ್ತೀರಿ ನೀವು.
ಒಟ್ಟು ನೀವು ಮನೆಗೆ ಹೋದ್ಮೇಲೆ ಬರೇ ಪ್ರಯೋಗ ಹಂಗಾರೆ ಇನ್ಮೇಲೆ ಒಂದ್ ವಾರ.
ನಾವ್ ಮಾಡ್ತೇವ್ರಿ ಯಾವಾಗ.
ಇದು ಆಗತ್ಲೆ ಅದು. ಹಾ.
ಅಲ್ಲ,
ಆರೋಗ್ಯ ನಮಗೆ ಬೇಕು ಅಂದ್ರೆ ಇಂಥವೆಲ್ಲ ಪ್ರಯೋಗ ಮಾಡ್ಬೇಕು.
ನಾವ್ ಹೆಚ್ಚಾಗಿ ಮಾಡ್ತೀವಿ.
Health is wealth, health is wealth ಅಂತ. ಮತ್ತೆ ಆರೋಗ್ಯ ಬೇಕಂದ್ರೆ ಬಾಯಿ ರುಚಿನೂ ಬಿಡ್ಬೇಕು.
ಇದಲ್ಲಿರ್ಲಿ, ಆಮೇಲೆ ಮಾಡಕ್ಕೆ ಇಟ್ಟಿರ್ತೀನಿ.
ಹಂಗೆ.
ಎಷ್ಟು ಜನ ಇದಾರೆ ಲೆಕ್ಕ ಹಾಕಿದ್ರಾ? 26 ಜನ, 20 ಮುದ್ದೆ ಅಂದ್ರ
ಒಣಗಿರೋದು ಮಾತ್ರ.
20 ಮುದ್ದೆ ಅಂತಂದ್ರೆ 2 ಕೆಜಿ ಬೇಕು, 100 ಗ್ರಾಮ್ ಬೇಕದ್ನ. 100 ಗ್ರಾಮ್ ಹಿಟ್ಟು ಬೇಕಾಗತ್ತೆ ಒಂದು. ಅದು ಸಾಕಾಗಲ್ಲ, ಅದು ಸಾಕಾಗಲ್ಲ. ಪಾತ್ರೆ ಸ್ವಲ್ಪ ದೊಡ್ಡದಿದ್ರೆ ಚಂದ.
ಇದಕ್ಕೇನೋ ದೊಡ್ಡದಿದೆ.
ತೊಂಬ ತೊಂದ್ರೆ ಮರ, ಸ್ವಲ್ಪ ದೊಡ್ಡ ತೊಂಬರಿ, ಚಿಕ್ಕ ತೊಂಬಂದ್ರೆ ಸಮಸ್ಯೆ ಅದು. ಹುರಿದ್ರ ಇದು? ಓ, ಟೊಮೊಟೊ ಅದಕ್ಕೆ ಹಾಕ್ಬಿಡಿ ಅಂದ್ರೆ ನೀವು ಹಾಕಿದ್ರೆ ಬಿಡಿ. ಹಾ, ಸರಿ ಬಿಡಿ.
ಏ, ಹುರಿದ್ರೇನ? ಹುರಿದ್ರೇನ?
ಸರಿ, ಮಿಕ್ಸಿಗೆ ಹಾಕಿ ಅಷ್ಟೇ. ಉಪ್ಪು ಹಾಕಿ ಮಿಕ್ಸಿಗೆ ಟೇಸ್ಟ್ ನೋಡಕ್ಕೆ ಆಯ್ತು.
ಎಲ್ಲ ಹಾಕಿದ್ವಿ, ಹುರಿದಿಲ್ಲ.
ಸರಿ.
ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಿ. ಲಾಸ್ಟಲ್ಲಿ ಇಳ್ಸಕ್ ಮುಂಚೆ ಕೊಬ್ಬರಿ, ಟೊಮ್ಯಾಟೊ, ಉಪ್ಪು ಹಾಕಿ.
ಸರಿ.
ಇಷ್ಟು ಮುರಳಿ ಅಣ್ಣ, ಇಷ್ಟು ದೊಡ್ಡದು ನಡೆಯುತ್ತಾ?
ಅಬಾಬಾಬಾ, ಆರಾಮಾಗಿ ಕುತ್ಕೊಂಡು ಬರ್ರಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಹಾ, ನೋಡಿ ಮೇಡಮ್ ಅವ್ರು ಹಿಂಗಿರ್ತಾರೆ.
ನನ್ನ ಹೆಸರು ನಾಗರತ್ನ ಅಂತ. ನಾನು ನಿವೃತ್ತ ಶಿಕ್ಷಕಿ. ನಿವೃತ್ತರಾದ ಮೇಲೆ ನಾವು ಸಮಾಜಕ್ಕೆ ಏನಾದರೂ ಒಂದು ಸೇವೆ ಸಲ್ಲಿಸಬೇಕು ಅಂತ ಒಂದು 4 ಗಿಡನಾರು ನಾವು ಬೆಳೆಸಬೇಕು ಅಂತ ಮನಸ್ಸು ಮಾಡಿದ್ವಿ. ಸೊ ನಾನು ನನ್ನ ಮಗಳು ಸೇರಿ ಹಾರೋಹಳ್ಳಿ ಅಂತ ಕನಕಪುರ ಹತ್ರ ಒಂದು ಅರ್ಧ ಎಕರೆಯಷ್ಟು ಜಾಗನ 4 ಜನ ಸೇರಿ ತೊಗೊಂಡಿದ್ದೀವಿ. ಅಲ್ಲಿ ಸುಮಾರು ಗಿಡಗಳನ್ನೆಲ್ಲ ಹಾಕಿದ್ದೀವಿ, ಎಲ್ಲ ರೀತಿ ಹಣ್ಣಿನ ಗಿಡಗಳು ಹಾಕಿದ್ದೀವಿ. ವಿಶೇಷ ಏನಂದರೆ ಅಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ, ನಾನು ನನ್ನ ಮಗಳಿಬ್ಬರೇ ಕೆಲಸ ಮಾಡೋದು. ಮೊದಲು ಗಿಡ ಹಾಕುವಾಗ ಗುಂಡಿ ತೋರ್ಸೋಕ್ಕೆ ಜನಗಳನ್ನ ಇಟ್ಕೊಂಡು ಮಾಡಿದ್ಬಿಟ್ರೆ ಮತ್ತು ನೀರು ಹಾಕೋದು, ಅದನ್ನು ಬೆಳೆಸೋದು ಎಲ್ಲ ನಮ್ಮದೇ ಜವಾಬ್ದಾರಿ. ಈಗಾಗಲೇ ಒಂದು 7-8 ವರ್ಷ ಆಯಿತು ನಾವು ಶುರು ಮಾಡಿ. ಎಲ್ಲ ಥರದ ಗಿಡ, ಹಣ್ಣಿನ ಗಿಡಗಳು ಇದೆ. ಎಲ್ಲ ಅಂದರೆ ಒಂದು ಇಂಚು ಜಾಗ ವೇಸ್ಟ್ ಮಾಡ್ದಂಗೆ ಎಲ್ಲ ಹತ್ತತ್ರದಲ್ಲೇ ಹಾಕಿದ್ದೀವಿ. ಒಂದು ಕಾಡಿನ ಕಾನ್ಸೆಪ್ಟಲ್ಲಿ ತನ್ನಿಂದ ತಾನೇ ಬಂದಿದ್ದೇನೆ ಹಾಗೆ ಬಿಟ್ಬಿಟ್ಟಿದ್ದೀವಿ. ಕೆಲವೆಲ್ಲ ನಾವೇ ಗಿಡಗಳನ್ನ ತಂದು ಹಾಕಿದ್ದೀವಿ. ಈಗ ತುಂಬ ಖುಷಿ ಆಗುತ್ತೆ. ಒಂದು ಸಣ್ಣ ಮನೆ ಕಟ್ಕೊಂಡಿದ್ದೀವಿ. ಸೊ ನಾವೀಗ ಯಾವ ರೆಸಾರ್ಟ್ಗೂ ಹೋಗಲ್ಲ. ರೆಸಾರ್ಟ್ ಹೋಗ್ಬೇಕು ಅಂದ್ರೆ ನಮ್ಮದೇ ರೆಸಾರ್ಟ್ಗಳೇ. ಅಲ್ಲಿ ಎಲ್ಲ ಹಬ್ಬಗಳನ್ನ ಮಾಡ್ತೀವಿ. ಈಗ ಇತ್ತೀಚೆಗೆ ನನ್ನ ಮಗಳ ಸಹಾಯದಿಂದ ಒಂದು 3 ಹಸು, ಒಂದು 2 ಹೋರಿಗಳನ್ನ ತಂದಿಟ್ಕೊಂಡಿದ್ದಾಳೆ. ಅದನ್ನ ನೋಡ್ಕೊಳ್ತಾ ಇದೀವಿ ಇವಾಗ, ಅದನ್ನ ಸಾಕ್ತಾ ಇದ್ದೀವಿ.
ನಿಮ್ಮ ರಿಟೈರ್ಡ್ ಅಪ್ ನೋಡಿದ್ರೆ ಹೊಟ್ಟೆ ಕಿಚ್ಚಾಗುತ್ತೆ ನನಗೆ. ಹಿಂಗೆ ನಮಗಿರಬಾರ್ದ, ಎಲ್ರಿಗೂ ಇರಬಾರ್ದ.
ತುಂಬಾ ಸಾರ್ಥಕವಾಗಿ ಕಳೀತಾ ಇದೆ. ಏನ್ ಕನಸಿತ್ತೋ ಅದೊಂದಷ್ಟು, ಯಾಕಂದ್ರೆ ದೊಡ್ಡ ದೊಡ್ಡ ಜಾಗಗಳೆಲ್ಲ ತಗೊಳ್ಳೋದಕ್ಕೆ ಆಗೋದಿಲ್ಲ, ಈಗಿನ ದುಡ್ಡು ಕೊಟ್ಟು ತಗೊಳ್ಳೋದಕ್ಕಾಗಲ್ಲ. ಅದಕ್ಕೆ ಸಣ್ಣ ಪುಟ್ಟ ನಮ್ ಏನ್ ಆಸೆ ಇರುತ್ತೋ ನಾವೊಂದಷ್ಟು ಭೂಮಿ ಋಣವನ್ನು ತೀರಿಸ್ಬೇಕಲ್ಲ ಅಂತ ತುಂಬಾ ಹುಡುಕಾಡಿ ಅದು ಕಾಸ್ಟ್ಲಿನೇ ಆಯ್ತು, ಅದೇನು ಮಾಡೋಕ್ಕಾಗಲ್ಲ, ತಗೊಂಡು ಬೆಳೆಸ್ತೀವಿ.
4 ಜನ ಸೇರಿ ಮಾಡ್ತಾ?
4-5 ಜನ ಸೇರ್ಕೊಂಡಿದ್ದೀವಿ ಒಟ್ಟು. ಅಷ್ಟು ಜಾಗಕ್ಕೆ 5 ಜನ ಪಾರ್ಟ್ನರ್.
ಓ
ಅಂದರೆ ಎಲ್ಲ ನಮ್ಮ ರಿಲೇಷನ್ನೇ.
ಹಾ ಹಾ
ಇವಳು, ನಾನು, ನನ್ನ ಮಗಳು, ನಾನು, ನಮ್ಮ ಅವಳ ಕಸಿನ್ ಒಬ್ಬರು, ನನ್ನ ಕಸಿನ್ ಒಬ್ಬರು ಎಲ್ಲ ಸೇರಿಕೊಂಡು ಒಟ್ಟಿಗೆನೆ.
ಓಕೆ ಹಾ
ಅಂದರೆ ಎಲ್ಲ ವರ್ಕ್ ಮಾಡೋದು ನಾವೇನೆ.
ಹಾ
ಅವ್ರುಗಳು ತಗೊಂಡಿದ್ದಾರೆ, ಬಟ್ ಬೆಳೆಸೋದು ಎಲ್ಲ ಜವಾಬ್ದಾರಿ ನಮ್ಮದೇ, ನಾವೇ.
ಹಾ ಹೇಳಿ, ಹಾಗಾದ್ರೆ ಏನೇನು ಬೆಳೀತೀರಿ, ಹೇಗಿದೆ ಉತ್ಪನ್ನ?
ನಾವು ಎಲ್ಲ ರೀತಿ ಹಣ್ಣಿನ ಗಿಡ ಹಾಕಿದ್ದೀವಿ ಸರ್.
ಹ್ಮ್ ಹ್ಮ್
ಮಾವಿದೆ, ಹಲಸಿದೆ, ಆಮೇಲೆ ಇದು ರಾಮಫಲ ಇದೆ, ಈಗ ಲಕ್ಷ್ಮಣ ಫಲ ಹಾಕಿದ್ದೀವಿ, ಆಮೇಲೆ ಸಪೋಟ ಇದೆ, ಆಮೇಲೆ ನಲ್ಲಿಕಾಯಿ ಇದೆ, ಆಮೇಲೆ ಅದು ಇದೊಂದು ಬರ್ತಲ್ಲ ಸ್ಟಾರ್ ಫ್ರೂಟ್ ಇದೆ, ಆಮೇಲೆ ವಾಟರ್ ಆಪಲ್ ಇದೆ.
ಹ್ಮ್ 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 ಎಲ್ಲ ಆರ್ಗ್ಯಾನಿಕ್.
ಎಲ್ಲ ನ್ಯಾಚುರಲ್, not ಆರ್ಗ್ಯಾನಿಕ್, ನೈಸರ್ಗಿಕ.
ಹಾ ಹಾ ಓಕೆ.
ಅವಳು ಬಹಳ ಇಂಟ್ರೆಸ್ಟ್, ಅವಳು ಇಂಜಿನಿಯರ್ ಆಗಿ ಎಲ್ಲ ಕೆಲಸ ಬಿಟ್ಟು ಇದೆ ಫುಲ್ಲು ಜವಾಬ್ದಾರಿ ಇದನ್ನೇ ತೊಗೊಂಡ್ಬಿಟ್ಟಿದ್ದಾಳೆ ಅವಳು.
ಹಾ
ಅಂದರೆ ನಾವು ಇದನ್ನ ಬಿಟ್ಟು ಬೇರೆ ಹಸು ಗೊಬ್ಬರ ಮತ್ತು ಬೀಜಾಮೃತ ಮಾಡ್ತಾಳೆ ಅವಳು. ಅದನ್ನ ಮಾತ್ರ ಉಪಯೋಗಿಸೋದು, ಹೊರಗಡೆಯಿಂದ ಏನು ತಂದು ಹಾಕಲ್ಲ. ನಾವೇ ಮೊದಲು ಸಗಣಿ ಇಲ್ಲದೆ ಇರುವಾಗ್ಲೂ ಹಸು ಇಲ್ಲದೆ ಇರುವಾಗಲೂ ಹೊರಗಡೆಯಿಂದ ಸಗಣಿ ತೊಗೊಂಬಂದು ಹಾಕ್ತಿದ್ವಿ.
ಹ್ಮ್
ಈಗ ನಮ್ಮಲ್ಲೇ ಸಗಣಿನೂ ಇದೆ, ಅದನ್ನೇ ಹಾಕ್ಕೊಂಡು ಗಿಡ ಮರಗಳನ್ನ ಬೆಳೆಸ್ತಾ ಇದೀವಿ ಸದ್ಯಕ್ಕೆ.
ಹ್ಮ್ ನೋಡಿ, ರಿಟೈರ್ಡ್ ಲೈಫ್ ಎಲ್ಲರೂ ಹಿಂಗ್ ಪ್ಲಾನ್ ಮಾಡ್ಬೇಕು ಆಕ್ಚುಲಿ, ಅಲ್ವಾ?
ಅಲ್ಲ, ಅದು ಸಂತೋಷ.
ಅಂದ್ರೆ ಹೇಳೋದಕ್ಕೊಂದ್ ಕಾರಣ, ಮಲಗೋದಕ್ಕೊಂದ್, ಎಲ್ಲದಕ್ಕೂ ಕಾರಣಗಳಿರುತ್ತೆ.
ಹೌದೌದು.
ಇಲ್ಲಾಂದ್ರೆ ಕಾರಣಗಳು ಇಲ್ಲ ಅಂದ್ರೆ ಜೀವನ ಬೋರ್ ಆಗ್ಬಿಡುತ್ತೆ ಅಂತ ಏನಾದ್ರೂ ಬೇಕು ನಮಗೆ ಎದ್ದೇಳಕ್ಕೆ.
ಜೀವನ ಬೋರ್ ಆಗ್ಬಿಡುತ್ತೆ, ಏನಾದ್ರು ಒಂದು ಬೇಕು ಅಲ್ಲ. ಸುಮ್ಮನೆ ಕೂತ್ಕೊಂಡು ಕಾಲಹರಣ ಮಾಡಿ ನಾವು ಇರೋದಕ್ಕಿಂತ ಈ ಥರ ಒಂದು ಸಾರ್ಥಕ ಒಂದು ಸೇವೆ ಅಂತನೂ ಆಗತ್ತಲ್ವ.
ಹಾ
ಭೂಮಿ ತಾಯಿ ಸೇವೆ ಇದು ನಮ್ಗೆ ಆವಾಗ ಆಗ್ಲಿಲ್ಲ, ಈಗಾರು ಮಾಡೋಣ ಅಂತ ಮಾಡ್ತಾ ಇದೀವಿ ಸರ್.
ಹೌದು. ಹ್ಮ್ ಓಕೆ, ಏನ್ ನಿಮ್ ತೋಟ ನೋಡೋಣ, ಒಂದ್ಸಲ ತೋರ್ಸೋಣ.
ಬನ್ನಿ ಬನ್ನಿ, ಖಂಡಿತ ಬನ್ನಿ.
ಯಾಕಂದ್ರೆ ಚಿಕ್ಕ ಚಿಕ್ಕ ತೋರ್ಸ್ಬೇಕು ನಾವು, ತುಂಬಾ ಜನಕ್ಕೆ ಆಸೆ ಇರುತ್ತೆ, ದೊಡ್ಡ ದೊಡ್ಡ ತೋರ್ಸಿದ್ರೆ ಮಾಡಕ್ಕಾಗಲ್ಲ.
ಹೌದೌದು. ನಾವು ತಗೊಂಡಿರೋದೇ ಎಲ್ಲ ನಂದು 3 ಗುಂಟೆ ಇದೆ, ಅವಳದು 5 ಗುಂಟೆ ಇದೆ, ಎಲ್ರದ್ದು ಹಾಗೆ 5-5 ಗುಂಟೆಗಳು ಆ ಥರ.
ಹಾ ಹಾ ಹಾ
ಅದು ಅವರು ಲ್ಯಾಂಡ್ ಫಾರ್ಮಿಂಗ್ ಥರ ಮಾಡಿದ್ದಾರೆ ಅವರು ಅದನ್ನು.
ಹಾ
ಅದ್ರಲ್ಲಿ ನಮ್ದು ಅಷ್ಟು ತಗೊಂಡು ನಮ್ದನ್ನ ಒಟ್ಟಿಗೆ ತಗೊಂಡಿರೋದ್ರಿಂದ ನಮ್ಗೆ ಒಟ್ಟಿಗೆ ಸಿಕ್ಬಿಟ್ಟಿದೆ. ಅದು ಒಟ್ಟಿಗೆ ಸಿಕ್ಕಿದ್ರೆ ನಾವೇ ಒಟ್ಟಿಗೆ ಮಾಡ್ತಾ ಇದೀವಿ ಅದನ್ನೆಲ್ಲ.
ಒಟ್ಟಿಗೆ ಸಿಕ್ಕಿದೆ. ಹಾ ಅದ್ಭುತ.
ಹಾಂ,
ಇನ್ನ ಈ ಪ್ರೋಗ್ರಾಮ್ ಬಗ್ಗೆ ಹೇಳೋದಾದ್ರೆ?
ಇದು ಭಾಳ ಇದನ್ನ ನಾನು ಆ್ಯಕ್ಚುಲಿ ನಾನು ಒಂದು ವಿಜಯವಾಣಿ ಕ್ಲಬ್ ಒಂದಿದೆ, ಅದರಲ್ಲಿ ಸಂಜೀವ್ ಕುಲಕರ್ಣಿ, ಡಾಕ್ಟರ್ ಸಂಜೀವ್ ಕುಲಕರ್ಣಿ ಅವರ ಇದನ್ನು ಕೇಳಿದ್ದೆ ನಾನು.
ಹ್ಮ್ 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 ಹ್ಮ್
ಅವರೊಂದು ಮಾತಾಡಿದ್ರು ಅದ್ರ ಬಗ್ಗೆ. ನನಗೆ ಆಗ್ಲಿಂದ ಈ ತೋಟಕ್ಕೆ ಬರಬೇಕು ಅಂತ ತುಂಬ ಆಸೆ ಇತ್ತು.
ಹ್ಮ್
ಮತ್ತು ಇವ್ರದ್ದು ಮುರಳಿ ಅವ್ರದ್ದು ಮೊನ್ನೆ ತಾನೇ ಒಂದು ಇದು ನೋಡಿದೆ, ಅವ್ರದ್ದು ಒಂದು ವಿಡಿಯೋ ನೋಡಿದೆ. ಸೊ ನಾವು ನೋಡಲೇಬೇಕಾದ ಜಾಗ ಇದು ಮತ್ತು ಕಲ್ತ್ಕೊಳ್ಬೇಕಾದ ವಿಷಯ ಅಂದ್ಕೊಂಡು ಅದಕ್ಕೋಸ್ಕರ ನಾವು ಬೆಂಗಳೂರಿಂದ ನಾನು ನನ್ನ ಮಗಳು ಬಂದಿದ್ದೀವಿ.
ಅಬ್ಬಬ್ಬ, ಬೆಂಗಳೂರಿಂದ ಬಂದಿದ್ದೀರಿ? ಓ, ಬೆಂಗಳೂರಲ್ಲಿ ನಿಮ್ ತೋಟ ಇರೋದು ಎಲ್ಲಿ?
ಬೆಂಗಳೂರಿಂದ ಬಂದಿದ್ದೀವಿ. ಹೌದೌದು, ಬೆಂಗಳೂರು ಹತ್ರ, ಬೆಂಗಳೂರಿಂದ ಕನಕಪುರ ಹೋಗ್ತೀವಲ್ಲ, ಬೆಂಗಳೂರು ಟು ಕನಕಪುರ ರೋಡಲ್ಲಿ ಹಾರೋಹಳ್ಳಿ ಅಂತ ಬರುತ್ತೆ, ಅಲ್ಲಿ ಲೆಫ್ಟಲ್ಲಿ ಹೋಗ್ಬೇಕು, ಮರಳವಾಡಿ ರೋಡಲ್ಲಿ ಹೋಗ್ಬೇಕು.
ಹಾ ಹಾ ಯಪ್ಪ, ಕೋಟ್ಯಾನ್ಗಟ್ಲೆ ಇಲ್ಲಿ ದುಡ್ಡು.
ಹೌದು, ಅದಕ್ಕೆ ನಾವು ಕೋಟ್ಯಾನ್ಗಟ್ಟಲೆ ಮಾಡೋಕ್ಕಾಗಲ್ವಲ್ಲ ಸರ್, ಎಲ್ಲೋ ಹೋಗೋದು ಕೋಟಿ ತಗೊಳ್ಳೋಕ್ಕೆ.
ಓ ಹಾ
ಅದಕ್ಕೆ ಇದು ಸ್ವಲ್ಪ ಜಾಗ ತಗೊಂಡು ಇಷ್ಟರೊಳಗೆ ನಮ್ಗೆ ಸಂತೃಪ್ತಿ ಆಗುವಷ್ಟು ಮಾಡ್ಕೋತಾ ಇದ್ದೀವಿ.
ಹಾ
ಮತ್ತು ಈಗ ಇವರೇನು ಕಳೆ ಗಿಡ ಅಂತ ತೋರಿಸಿದ್ರು, ಅದೆಲ್ಲ ಸುಮಾರಾಗಿ ನಮ್ಮಲ್ಲೂ ಎಲ್ಲ ಇದೆ. ಅದನ್ನು ಒಂದು 50% ನಾವು ಉಪಯೋಗಿಸ್ತೀವಿ. ಇವರ ತೋರಿಸಿದ ಗಿಡಗಳಲ್ಲಿ 50% ಅಷ್ಟು ನಾವು ನಮ್ಮ ದಿನನಿತ್ಯ ಬಳಕೆಗೆಲ್ಲ ನಾವು ಉಪಯೋಗಿಸ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್
ಇನ್ನು ಹೆಚ್ಚಿನ ನಮಗೆ ಕೆಲವೆಲ್ಲ ನೋಡ್ತೀವಿ, ಗೊತ್ತಾಗೋದಿಲ್ಲ ಯಾವುದು ಅಂತ. ಇವಾಗ ಒಂದ್ಸರಿ ನೋಡಿಕೊಂಡ್ರೆ ನಮ್ಗೆ ಮತ್ತೆ ಅದನ್ನು ನೆನ್ಪಿಟ್ಕೊಳ್ಳೋದಕ್ಕಾಗತ್ತೆ, ನಾವು ಅದನ್ನು ಉಪಯೋಗಿಸ್ಕೊಳ್ಳೋಕ್ಕಾಗತ್ತೆ.
ಹ್ಮ್
ಆ ಥರ ಕೆಲಸ ಮಾಡ್ತಿದ್ದೀವಿ ಸರ್.
ಹ್ಮ್ ಓಕೆ, ಅದ್ಭುತ.
Thank you.
ಹಂಗಾದ್ರೆ ನಿಮ್ಮ ತೋಟಕ್ಕೆ ಒಂದ್ಸಲ ಭೇಟಿ ಕೊಡೋಣ, ತೋರ್ಸೋಣ.
ಬನ್ನಿ ಬನ್ನಿ, ಖಂಡಿತ ಬನ್ನಿ, ಖಂಡಿತ ಬನ್ನಿ.
ಓಕೆ.
ಹಾಂ.
ಅಮ್ಮ ಹೇಳ್ತಾ ಇದ್ರು ಇಷ್ಟೊತ್ತು, ಏನು ಇಂಜಿನಿಯರಿಂಗ್ ಬಿಟ್ಟು ನೀವು ಹೇಗಿದು?
ಈಗ ದುಡ್ಡಿನ ಹಿಂದೆ ಹೋದರೆ ಅದಕ್ಕೆ ನೆವರ್ ಎಂಡಿಂಗು. ನಾವೆಲ್ಲೋ ಒಂದು ಕಡೆ ಸ್ಟಾಪ್ ಹಾಕೊಬೇಕು, ಸಾಕು ನಾವು ಇಷ್ಟರಲ್ಲಿ ಜೀವನ ಮಾಡ್ಬೋದು ಅಂತ. ಸೊ ಆ ಥರ ಒಂದು ಪ್ರಯತ್ನ ಹಾಗೆ ನಡೀತಿದೆ.
ದುಡ್ಡಿನ ಬಹಳ ಮುಖ್ಯವಾದ ಪಾಯಿಂಟಿಗೆ ಬಂದ್ರಿ. ನಾವೆಲ್ಲ ಒದ್ದಾಡ್ತಾ ಇರೋದು, ಪ್ರಪಂಚ ಒದ್ದಾಡ್ತಾ ಇರೋದೆಲ್ಲ ದುಡ್ಡಿಗೆ. ನೀವು ಅದನ್ನೇ ಬಿಟ್ಟು ಇರೋಣ ಅಂತಿದ್ದೀರಿ. ಇದು ಹೊಸ ಅರ್ಥ, ವ್ಯಾಖ್ಯಾನ.
ಅಲ್ಲ, ದುಡ್ಡು ಬೇಕು, ಎಷ್ಟು ಬೇಕು ಅನ್ನೋದು ಒಂದು ಇದು ನಾವು ಒಂದು ಬಾಳ್ಗೆ ಮಾಡಬೇಕು ಅಷ್ಟೆ.
ಓ, ಎಷ್ಟು ಬೇಕು ಅಷ್ಟು, ಅದು ಮುಖ್ಯವಾದ ಪಾಯಿಂಟ್. ಹಾ, ಬೇಡ ಅಂತಲ್ಲ, ಅಂದ್ರೆ ಫುಲ್ ಸ್ಟಾಪ್ ಹೆಂಗ್ ಹಾಕೋಬೇಕಂತೀರಿ ಅದನ್ನ?
ಈಗ ನೋಡಿ, ದುಡಿತಾ ಇದ್ರೆ ಅದೇ ಹೆಚ್ಚೆಚ್ಚು ರೋಗ ಬರುತ್ತೆ. ಅದಕ್ಕೆ ಅಂದ್ರೆ ಒಂದೇನೋ ರೋಗ ಬಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ಬೇಕು ಅಂತ ಅದಕ್ಕೊಂದು ದುಡ್ಡು ಮಾಡಬೇಕು, ಆ ಥರ. ಈಗ ರೋಗನೇ ಇಲ್ದಿದ್ರೆ, ನೀವು ಹಾಸ್ಪಿಟ್ಲ್ಗೆ ಹೋಗ್ದಿದ್ರೆ ದುಡ್ಡು ಬೇಡ.
ಓ ಓಕೆ. ಹಾ, ಓ ಹಿಂಗೆ ಆರೋಗ್ಯ ಕಾಪಾಡಬೇಕು, ಮನಸ್ಥಿತಿ ಕಾಪಾಡಬೇಕು, ರೇಸನ್ ಕಡಿಮೆ ಮಾಡ್ಕೋಬೇಕು.
ಅಷ್ಟೆ ಅಷ್ಟೆ,
ಅವರಿಂದ ಓಡ್ತೀನಿ, ಇವರಿಂದ ಓಡ್ತೀನಿ, ಅವನು ಯಾರೋ ನಮ್ಗಿಂತ ಮುಂದೆ ಹೋಗ್ಬಿಟ್ಟ, ಹಾ, ಅದನ್ನ ಕಡಿಮೆ ಮಾಡ್ಬೇಕಂತೀರಿ.
ಕಡಿಮೆ ಮಾಡಬೇಕು. ಯಾರೋ ಒಬ್ರು ದುಬೈಗೆ ಹೋಗ್ತಾರೆ, ಫೋಟೋಸ್ ಹಾಕ್ತಾರೆ, ನಮಗೂ ಹೋಗ್ಬೇಕು ಅನ್ಸುತ್ತೆ, ಅದಕ್ಕೆಲ್ಲ ದುಡ್ಡು ಬೇಕಾಗತ್ತೆ.
ಹ್ಮ್
ಅದು ಆಸೆ ಆಗದಿದ್ರೆ ನಮ್ಮ ಲೈಫ್ ಸ್ಟೈಲ್ ಸ್ವಲ್ಪ ಚೇಂಜಸ್ ಮಾಡಬೇಕು.
ಹ್ಮ್
ಆರೋಗ್ಯದ ಕಡೆ ಹೇಗೆ ಗಮನ ಕೊಡಬೇಕು. ಈಗ ಸಿಂಪಲ್ ಆಗಿ ಕೆಳಗೆ ಕೂತ್ಕೊಂಡೇ ಊಟ ಮಾಡಬೇಕು, ಆ ಥರ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿದ್ರೆ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿರುತ್ತೆ.
ಹ್ಮ್
ಸೊ ಅದು ನಾನು ತುಂಬ ಎಲ್ಲೋ ಎಲ್ಲೋ ಹೋಗ್ತಾ ಇದ್ದೀನಿ ಅನ್ಸುತ್ತೆ.
ಅಲ್ಲಪ್ಪ, ನನಗೆ ಆಶ್ಚರ್ಯ ಆಗ್ತಿರೋದೇನೆಂದ್ರೆ, ಈ ಏಜಲ್ಲಿ ಎಲ್ಲರೂ ಈಗ ನೀವು ಇಂಜಿನಿಯರು, ಒಳ್ಳೆ ಸಂಬಳ ಬರ್ತಿತ್ತು, ಅದನ್ನ ಬಿಟ್ಟು ನಾನು ಕೃಷಿ ಮಾಡ್ತೀನಿ, ನೆಮ್ಮದಿ ಕಂಡ್ಕೊಂತೀನಿ, ಆರಾಮಾಗಿರ್ತೀನಿ ಅಂತ ಅಷ್ಟು ಧೈರ್ಯವಾಗಿ ಬಿಟ್ಟು ಇಲ್ಲಿ ಆ ನೆಮ್ಮದಿ ಸಿಕ್ಕಿದೆಯಾ?
ಗ್ಯಾರಂಟಿ ಗ್ಯಾರಂಟಿ. ಎಲ್ಲ ಕಡೆ ಒಂಥರ ಬೇರೆ ಬೇರೆ ಹಸಿರು ನೋಡ್ತಾ ಇದ್ರೆ ಇನ್ನೇನು ಬೇಡ ಜೀವನದಲ್ಲಿ ಅನ್ಸುತ್ತೆ.
ಹ್ಮ್
ಗ್ಯಾರಂಟಿ ಅದು, No regrets.
ಓಕೆ. ಆಮೇಲೆ ಇನ್ನೊಂದು ಬರ್ತದೆ ಪ್ರಶ್ನೆ, ಮಾಡ್ಬೇಕಂದ್ರೆ ಎಲ್ಲದು ನಮಗೆಲ್ಲ ಒಂದು ಅದು ಒಳ್ಳೇದಾ ಕೆಟ್ಟದ್ದು ಗೊತ್ತಿಲ್ಲ ನನಗೆ, ದೊಡ್ಡದಾಗಿ ಮಾಡ್ಬೇಕು ಅಂತ ಬರ್ತದೆ.
ಹಾಂ,
ಏನ್ ಮಾಡ್ಬೇಕಂದ್ರೆ ನೀವು ಜಸ್ಟ್ ನನಗೆ ಭಾಳ ಖುಷಿ ಆಯ್ತು, ಬರೀ 5-5 ಗುಂಟೆ 10-10 ಗುಂಟೆ ಅರ್ಧ ಎಕರೆ 5 ಜನ ತಗೊಂಡ್ ಮಾಡಿದಿರಿ.
ಅಂದರೆ ಆ್ಯಕ್ಚುಲ್ ಪ್ಲ್ಯಾನ್ ಇದ್ದಿದ್ದು ಮೊದಲು ಹಾಗೇನೇನೋ, ಒಂದು 3 ಎಕರೆ ಜಾಗ ಬೇಕು ಅಂತೆಲ್ಲ.
ಹ್ಮ್
ಮತ್ತೆ ಏನಾಯಿತು ಅಂದರೆ ಇದು ಫಾರ್ಮ್ ಲ್ಯಾಂಡ್ ಸೈಟು, ನಾವು ಇಲ್ಲದೆ ಇದ್ದರೂ ಹೆಂಗೋ ಮೇಂಟೈನ್ ಆಗುತ್ತೆ, ಆ ಥರ ಒಂದು ಪ್ರಪೋಸಲ್ ಬಂತು. ಈಗ ಇದೇ ನಮಗೆ ಬೆಸ್ಟು ಅಂತ ಅನಿಸಿದೆ. ನಮ್ಮ ಕೈಯಲ್ಲಿ ಅಂದರೆ ಈಗ ಆಳುಗಳ ಮೇಲೆ ಡಿಪೆಂಡ್ ಆಗಿ ಕೆಲಸ ಮಾಡಿಸೋದು ಅದು ಎಲ್ರಿಗೂ ಕಷ್ಟ ಆಗ್ತಿರೋದು.
ಹ್ಮ್
ಸೊ ನಮಗೆ ಎಷ್ಟಾಗುತ್ತೋ ಅಷ್ಟು. ನಮಗೆ ವಾರದಲ್ಲಿ 7 ದಿವಸದಲ್ಲಿ ಒಂದು 3 ದಿವಸ ಅಥವಾ 4 ದಿವಸ ನಮ್ಮ ತೋಟದಿಂದನೇ ಬರಬೇಕು. ಅದು ತರಕಾರಿ, ಹಣ್ಣು.
ತರಕಾರಿ. ಅಂದ್ರೆ ಲಾಭದ ಉದ್ದೇಶದಿಂದ ಮಾಡಿದ್ದಂತ ಏನಲ್ಲ.
ಲಾಭದ ಬಗ್ಗೆ ಥಿಂಕಿಂಗ್ ಮಾಡ್ಕೊಂತ ಹೋದ್ರೆ ಅದಲ್ಲೇ ಅದೊಂದು ಚಾನಲ್ ಆಗೋಗುತ್ತೆ. ಸೊ ದುಡ್ಡಿನ ಬಗ್ಗೆ ಯೋಚನೆ ಮಾಡಬಾರ್ದು.
ಮತ್ತು ದುಡ್ಡು ಬೇಕೇ ಬೇಕಲ್ಲ, ಏನು ಮಾಡೋದು? ಮಕ್ಕಳ ವಿದ್ಯಾಭ್ಯಾಸ, ಮನೆ ಬಾಡಿಗೆ, ಇನ್ನೇನೇನೋ ಮಾಡ್ಕೊಂಡಿದೀವಲ್ಲ, ಕಾರ್ EMI, ಮನೆ EMI ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿದಾವಲ್ಲ, ಮತ್ತೆ ಅದರಿಂದ ಹೊರಗೆ ಬರೋದು ಹೇಗೆ?
ಅಲ್ಲ, ಈಗ ದುಡ್ಡು ಮಾಡೋಕ್ಕಾಗಲ್ಲ ಅಂತಿಲ್ಲ. ಇವಾಗ ನಾನು ಅದನ್ನ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ನನ್ನ ಫ್ಯಾಮಿಲಿ ಸಫರ್ ಆಗುತ್ತೆ. ಈಗ ನಾನು ತೋಟಕ್ಕೆ ಹೋಗೋದು 8:30 ಎಲ್ಲ ನನ್ನ ಮಗಳು ಕಾಲೇಜಿಗೆ ಹೋದ್ಮೇಲೆ ನಾನು ಹೋಗ್ತೀನಿ, ಅವಳು ಸಂಜೆ ಬರೋ ಅಷ್ಟ್ರಲ್ಲಿ ನಾನು ಇರ್ತೀನಿ.
ಓಕೆ.
ಸೊ ನಾನು ಅದನ್ನ ನಾನು ಅವಳನ್ನ ಎಜುಕೇಶನ್ ನಾನೇ ಪ್ರೊವೈಡ್ ಮಾಡಬೇಕು ಅಂತ ಹೋಗಿದ್ರೆ ನಂಗೆ ಕಷ್ಟ ಆಗಿರೋದು. ಬಟ್ ನಾನು ಅವಳ ಜೊತೆ ಇರಬೇಕು ಅಂತ ಕಾನ್ಸೆಪ್ಟಿಂದ ಹೋಗ್ತಾ ಇದ್ದೀನಿ. ಸೊ ನಾನು ಅಕಸ್ಮಾತ್ ಅವಳದು ನಾನು ಹಾಗೆ ಕಾನ್ಸಂಟ್ರೇಟ್ ಮಾಡಿದ್ರೆ ಅವಳು ಸಫರ್ ಆಗ್ತಾಳೆ ಅನ್ಸುತ್ತೆ. This is better for me.
ಈ ಪ್ರೋಗ್ರಾಮ್ ಬಗ್ಗೆ ಹೇಳೋದಾದ್ರೆ?
ಅಂದ್ರೆ ತುಂಬಾ ಆಶ್ಚರ್ಯ ಆಯ್ತು. ಅಂದ್ರೆ ಎಲ್ಲದೂ ಈಗ ನೇರಳೆ ಎಲೆ ಅದನ್ನೆಲ್ಲ ಯೂಸ್ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಸೊ ಈಗ ಇನ್ನು ಹೆಚ್ಚೆಚ್ಚು ನಮ್ಮ ತೋಟದಲ್ಲಿ ಏನೇನು ಸಿಗುತ್ತೋ ಅದೆಲ್ಲದೂ ಯೂಸ್ ಮಾಡ್ಕೊಬೋದು ಅಂತ ತುಂಬಾ ಅರಿವು ಬಂದಿದೆ.
ಅಂದ್ರೆ ಈಗ ಕಂಡಿದ್ದೆಲ್ಲವೂ ನಿಮಗೆ ಮಹತ್ವ ಅಂತ ಅನಿಸ್ತಾ ಇದೆ, ಯಾವ್ದು ಇದು ವೇಸ್ಟ್ ಅಲ್ಲ, ಕಸ ಅಲ್ಲ.
ವೇಸ್ಟ್ ಅಲ್ಲ ಅಂತ ಮೊದ್ಲಿಂದ ಗೊತ್ತಿತ್ತು. ದಿನದ ಅಡುಗೆಗೆ ಇದನ್ನ ಯೂಸ್ ಮಾಡ್ಕೊಬೋದು ಅಂತ ಗೊತ್ತಿರ್ಲಿಲ್ಲ. ಸೊ ಈಗ ಓ ಇದನ್ನ ಹಿಂಗ ಇದ್ ಮಾಡ್ಬೋದಾ, ಅವನ್ನ ಇನ್ನು ನಾನು ತರಕಾರಿ ಅಂಗಡಿಗೆ ಹೋಗೋದೇ ಬೇಡ ಅನ್ಸ್ತಿದೆ.
ಇಷ್ಟು ತಿಂದಿದ್ದು ಪಾಪನೂ ಅಂತಾನೂ ಅನಿಸ್ತಾ ಇದೆ.
ಅದೇನ್ ಮಾಡಕ್ ಆಗಿರ್ಲಿಲ್ಲ, ಗೊತ್ತಿರ್ಲಿಲ್ಲ. ಅಂದ್ರೆ ಅಷ್ಟಿಲ್ಲ ಅಂತ ಅನ್ಕೊಂಡಿದ್ದು.
ಸ್ಟ್ರೆಸ್ ಇಂದ ಹೊರಗಡೆ ಬರ್ಬೇಕಾದ್ರೆ ಈ ತರದ್ದು ನೆಲದ ನಂಟು, ಮಣ್ಣಿನ ನಂಟು ಇರ್ಬೇಕು ಅಂತೀರಿ.
ಹೌದು.
ಬರೀ ವ್ಯಾಪಾರ, ದುಡ್ಡು, ಲಾಭ ಲಾಸುಗಳ ಮಧ್ಯೆ ನೀವು ಅದನ್ನು ಬಿಟ್ಟು ಒಂಚೂರು.
ಅಲ್ಲ, ಒಂದು ಟ್ಯಾಂಜಿಬಲ್ ಬೆನಿಫಿಟ್ಸ್, ನಮಗೆ ಕಾಣಿಸೋ ಬೆನಿಫಿಟ್ಸ್, ಇದೆಲ್ಲ ಕಾಣದೇ ಇರೋ ಬೆನಿಫಿಟ್ಸ್.
ಓಕೆ, ಹಂಗಾರೆ ನಿಮ್ಮ ತೋಟ ನೋಡೋಣ ಒಂದ್ಸಲ ಬೆಂಗಳೂರಿಗೆ.
ಗ್ಯಾರಂಟಿ, ಗ್ಯಾರಂಟಿ ಬನ್ನಿ.
ಯಾಕಂದ್ರೆ ಚಿಕ್ಕ ಚಿಕ್ಕ ತೋರಿಸ್ಬೇಕಾಗಿದೆ, ದೊಡ್ಡ ದೊಡ್ಡ ತೋರಿಸಿದ್ರೆ ಮಾಡೋಕ್ಕಾಗೋದಿಲ್ಲ ಜನಕ್ಕೆ. ಅಟ್ಲೀಸ್ಟ್ ನೀವು ಪ್ರಯೋಗ ಮಾಡಿದ್ದೀರಿ ಇಲ್ಲಿ. ಇನ್ನೊಂದ್ಸಲ ಅಮ್ಮನ ಜೊತೆಗೆ ನಿಮ್ಮ ಜೊತೆಗೆ ಇನ್ನೊಂದು ಇಂಟರ್ವ್ಯೂ ಮಾಡೋಣ. ಹಾಂ, Thank you.
ಗ್ಯಾರಂಟಿ.
ಮುದ್ದೆ ತಿರುವುದು.
ಒಳ್ಳೆ ಪ್ರೊಸೀಜರ್ ಅಂತ ಹೇಳಿ ಹಂಗೇನೆ.
ಇಲ್ಲ, ಇದು ವಿಶೇಷವಾದ ಪ್ರೊಸೀಜರ್ ಇದೆ ಇದಕ್ಕ.
ಇಲ್ಲ, ಕುದೀತಾ ಇದೆಯಲ್ಲ.
ಏನ್ ಈ ಕೋಲ್ನಾಗ ಏನೋ ಜಾದು ಇಟ್ಟಿರ ನೀವು ಹೇಳಕ್ ಬರೋದಿಲ್ಲ, ಎಲ್ಲೆಲ್ಲಿ ಎಲ್ಲೆಲ್ಲಿ ಇಟ್ಟಿರ್ತೀರಿ ಅಂತ.
ಇನ್ನೂ ಕಡಿಮೆ ಅಲ್ಲ?
ಇಲ್ಲ ಇಲ್ಲ, ಸಾಕು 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 ಸಾಕು.
ಇದು ಏನಾಯ್ತು? ಇಲ್ಲಪ್ಪ, ಕುದೀತಾಯ್ತಾ?
ಇದು
ಹಾ.
ಈ ಮೂರ ದಿವ್ಸಕ್ಕೂ ಕಳಿಸ್ಬಿಡ್ತೀರ ಅನ್ನೋದೇ ಬೇಜಾರಾತ್ ನಮ್ಗೀಗ. ನೀವು ಹಿಂಗೆ ಹದ ಹದ ಅಡುಗೆ ಮಾಡಿ ಹಾಕ್ತೀನಿ ಅಂದ್ರೆ. ಹಾ,
ಮನೇಲಿದ್ದಾಗ ಕೋಲ್ ತಗೋತಾರೆ.
ಅಲ್ಲ, ಬರೀ ಅಡಿಗೆ ಅಲ್ಲ ಅದು, ಇಲ್ಲಿ ಸಿಗೋ ಸೊಪ್ಪು ಸೆದೆಗಳು ಅಡಿಗೆ ಮಾಡ್ತಾರಲ್ಲ, ಅದು ವಿಶೇಷ.
ಅದು ವಿಶೇಷ.
ಕಸದಿಂದ ರಸ ಅಂತ.
ರಸ. ಕಳೆ ಗಿಡಗಳಿಂದ ನಾವು ಉತ್ಕೃಷ್ಟವಾದ ಫುಡ್ ಅಂತ.
ಕೆಲವೊಬ್ರು ಮುದ್ದೆ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಅದನ್ನ ಕೇಳ್ಬಿಡ್ತೀನಿ.
ಹೋಯ್ತಾ ಇದು? ಪೂರ ಸಣ್ಣಗೆ ಮಾಡಕ್ ಹೋದೆ, ಇದು ಕಾಣ್ಲಿಲ್ಲಲ್ಲ ನಂಗೆ.
ಏ ಬೈ, ಒಂಚೂರು ಸಣ್ಣ ಮಾಡು, ಅಷ್ಟೊಂದು ಬೇಡ ಹಾಕೋದಲ್ಲ.
ಮಾಡಿ, ಕಡಿಮೆ ಮಾಡಿ, ಹಿಂಗೇನೆ ಸ್ವಲ್ಪ ಮಾಡಿ ಸಾಕು.
ರೈಟ್ ಸೈಡ್ ತಿರುಗಿಸ್ರಿ.
ಜಾಸ್ತಿ ಆಯಿತು. ಹಾಂ ನೋಡಿ, ಕಡಿಮೆ ಮಾಡಿ. ಹಾಂ ಬಿಡಿ, ಸರಿ ಆಯಿತು, ಕರೆಕ್ಟಾಗಿದೆ. ಹಾಂ, ಅವ್ರಿಗೆ ಆಮೇಲೆ
ಅದೇ ಅದೇ ನಿಜ, ಬಟ್ ಹಿಂಗ ಮಾಡಕ್ ಆಗ್ಬೇಕಲ್ಲ ಅಂತ ನಾನು ಅನ್ಕೋತೀನಿ.
ಸೊ ಸ್ವಲ್ಪ ನೀರು ಹಾಕೊಂಡು ಹೊಡೆದ್ರೆ ಇದು ಸಿಗುತ್ತೆ ನಮಗೆ. ಸೊ ಇದನ್ನ ಒಂದು 3-4 ಸ್ಪೂನ್ ಅದಕ್ಕೆ ಹಾಕೊಳ್ಳಪ್ಪ ಮಿಕ್ಸಿಗೆ. ಮಿಕ್ಸಿಗೆ ಕಾಳನ್ನು ಮಿಕ್ಸಿಗೆ ಹಾಂ, ಮತ್ತೆ ರುಬ್ಬೇಕು, ಗಟ್ಟಿ ಆಗ್ಬೇಕದು.
ಹಾಕ್ಬಿಡ್ತೀರ ರುಬ್ಬಿಡೋದು? ಅಲ್ಲ, ಬಹಳ ಆಶ್ಚರ್ಯ ಅನ್ಸದೆ ಅಂದ್ರೆ ನೀವು 100 ಜನಕ್ಕೆ ಈಸಿಯಾಗಿ ಅಡಿಗೆ ಮಾಡಿ.
ಆಫ್ ಮಾಡೋಣ, ಚೂರು ನೀರು ತಗೊಂತೀನಿ.
ಅಲ್ಲ, ನಾವು ಒಬ್ರಿಗೆ
ಹಾಂ, ಬಸ್ಸಿ ಹಾಕೋದು, ಅರಳಿಗೆ ಹಾಕಿ ಇಲ್ಲ ತಲದು. ಹಾಂ, ಹಾಕಿ ಹಾಕಿ ಹಾಕಿ, ಬಿಡಿ ಬಿಡಿ ಬಿಡಿ. ಹಾಂ ಬಿಡಿ, ಕೈ ತೆಗೀರಿ, ಕೈ ತೆಗೀರಿ, ಬಿಡಿ ಬಿಡಿ ಬಿಡಿ, ನಿಧಾನ ನಿಧಾನ ನಿಧಾನ. ಹಾಂ, ಪೂರ ಬಸ್ಕೊಳ್ಳಿ.
ಕಳಕೆ ಕಳಕೆ ಸಿಗಲ್ಲ.
ಸಿಗಲ್ಲ.
ಜೋಳದ ಕಳಕೆ ಕೇಳ್ತಿದ್ರೆ
ಹೆಂಗೆ ಹೇಳ್ಬೇಕ್ರಿ? ಕಾಕಿ ಸುಪ್ರಿ, ಕಪ್ಪು ಹಣ್ಣು ಬರ್ತದಲ್ಲ ಕಾಕಿ. ಹಾಂ, ನಿಮ್ಗೆ ಅರ್ಥ ಆಗಿಲ್ಲ ಅದು.
ಬಿಳಿ ಹೂವು ಸಣ್ಣ ಸಣ್ಣ
ಕಪ್ಪು ಹಣ್ಣು ಬರ್ತದಲ್ಲ ಕಾಕಿ ಹಣ್ಣು. ಅಲ್ಲ, ಜಾಸ್ತಿ ಬೇಕಾದಷ್ಟು ಸಂಜೆಗೆ ಒಂದು ಬಜ್ಜಿ ಮಾಡೋಣ ಅದು ಅಂತ.